S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ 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 ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು Google messages ನಲ್ಲಿ ಸಪ್ರೇಟ್ ಸಪ್ರೇಟ್ ಮೆಸೇಜ್ ಚಾರ್ಟ್ಗಳಿಗೆ ಸಪ್ರೇಟಾಗಿ ಒಂದು ಟೌನನ್ನು ಇಟ್ಕೊಳ್ಳೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ, notification ಟೌನನ್ನು. ಹಾಗಾದರೆ ಸೆಟ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಂಬರೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ 200 ದಾಟಿ 29 ಆಗಿದೆ, ಅಂದರೆ 209 ಆಗಿದೆ. ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ರಿಗೂ ಧನ್ಯವಾದಗಳು. ಇದೇ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಹಕಾರವನ್ನು ನೀಡ್ತಾ ಇರಿ. ನಿಮ್ಮ ಸಹಕಾರದಿಂದ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಉತ್ತಮವಾಗಿ ಬೆಳೆಯುತ್ತೆ. ಹಾಗೆ ನಿಮ್ಮೊಂದು ಸಬ್ಸ್ಕ್ರಿಪ್ಷನ್ ಮತ್ತು ನಿಮ್ಮ ಒಂದು ಲೈಕಿಂದ ನಾವು ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡಲಿಕ್ಕೆ ಸಹಕಾರ ಆಗುತ್ತೆ ಅಂತ ಹೇಳ್ತಾ, ಹಾಗಾದರೆ ಇನ್ನೊಂದು ಇನ್ಫಾರ್ಮೇಷನ್, ನಮ್ಮ S Niranjan Kannada technology WhatsApp ಚಾನಲ್ಗೆ ಯಾರು ಭಾಗವಹಿಸಿಲ್ವೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ವೀಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿಂದ ಭಾಗವಹಿಸಿ ಅಂತ ಹೇಳ್ತಾ, ಹಾಗಾದರೆ Google messages ನ ಯಾರು ಯೂಸ್ ಮಾಡ್ತಾ ಇದ್ದೀರೋ ಅದರಲ್ಲಿ ಒಂದು ಸಪ್ರೇಟ್ ಸಪ್ರೇಟ್ ಮೆಸೇಜ್ ಟೌನನ್ನು ಇಟ್ಕೊಳ್ಳೋದು ಹೇಗೆ ಅಂದರೆ, ಸಪ್ರೇಟ್ ಸಪ್ರೇಟ್ ಒಬ್ಬೊಬ್ಬ ವ್ಯಕ್ತಿಗಳಿಗೆ ಒಂದೊಂದು ಮೆಸೇಜನ್ನು ಇಟ್ಕೋಬೋದು. ಈಗ ನಾನು ಅದನ್ನು ಒಂದೇ ಒಂದು ಪ್ರಾಕ್ಟಿಕಲಾಗಿ ತೋರಿಸ್ಕೊಡ್ತೀನಿ. ಇನ್ನು ನೀವು ಕೂಡ ಇದೇ ರೀತಿಯಾಗಿ ಮಾಡಿ ನಿಮ್ಮ ಒಂದು ಸಪ್ರೇಟ್ ಚಾಟ್ಗಳಿಗೆ ಸಪ್ರೇಟ್ ಮೆಸೇಜ್ ಟೌನನ್ನು ಇಟ್ಕೋಬೋದು. ಹಾಗಾದರೆ ಬನ್ನಿ ವೀಡಿಯೋನ ಪ್ರಾರಂಭಿಸೋಣ.
Gallery out of pager.
Okay, ನಾನು messages ನಲ್ಲಿ ಹೋಗ್ತಾ ಇದ್ದೀನಿ.
Messages. Messages.
Okay, ನಾನಿಲ್ಲಿ ಒಂದು ಚಾರ್ಟ್ ಆಗಲೇ ಸರ್ಚ್ ಮಾಡಿ ಇಟ್ಕೊಂಡಿದ್ದೀನಿ ನಿಮಗೆ ಪ್ರಾಕ್ಟಿಕಲಾಗಿ ತೋರ್ಸೋಕ್ಕೆ ಅಂತೇಳಿ. ನೀವು ಅದೇ ರೀತಿಯಾಗಿ ಒಂದು ಚಾರ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಚಾರ್ಟ್ ಬೇಕೋ ಆ ಚಾರ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ರೈಟ್ ಸೈಡಲ್ಲಿ ಮೇಲೆಗಡೆ
More button.
More button ಅಂತೇಳಿ ಇರುತ್ತೆ. ಓಕೆ, ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ. Okay, ಇಲ್ಲಿ ಏನೇನು ಬರುತ್ತಪ್ಪ ಅಂತಂದರೆ Details ಅಂತೇಳಿ ಇರುತ್ತೆ.
Pop up window. Start. Details.
ಓಕೆನಾ, ಅದು ಫಸ್ಟ್ನೇ ಆಪ್ಷನ್ ಇರುತ್ತೆ,
Start. Details.
Details ಅಂತೇಳಿ ಬರುತ್ತೆ. ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ. ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ ನಾನು ಅದ್ರ ಮೇಲೆ. Okay,
Contact. Conversation icon. Go back button. Conversation icon.
Conversation icon.
Shankar Geo.
Okay, ಇಲ್ಲಿ ನಾನು ಯಾವ ಕಾಂಟ್ಯಾಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಆ ಕಾಂಟ್ಯಾಕ್ಟ್ ಹೆಸರು ಹೇಳ್ತಾ ಇದೆ, ನಮ್ಮ ಅಣ್ಣಂದಿದು. ಓಕೆನಾ, ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ ಕಾಲ್ ಇದೆ.
0756. Call button. Make a video call button.
Okay, Contact details ಇದೆ, Search ಅಂತಿದೆ.
Show contact details button. Search button.
ಓಕೆನಾ, ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Change colors.
Change colours ಅಂತಿದೆ.
Notifications.
Okay, ನೀವು ಕಲರ್ಸು ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬೋದು. ನಾನೀಗ ನೋಟಿಫಿಕೇಷನ್ಸ್ ಒಳಗಡೆ ಹೋಗ್ತಾ ಇದ್ದೀನಿ. ಓಕೆ, ಇಲ್ಲಿ ಬಂದಿದ್ದೀನಿ, ಕಾನ್ವರ್ಸೇಷನ್ಸ್ ಅಂತ ಹೇಳ್ತಾ ಇದೆ.
Conversations. Conversations.
Okay,
Shankar Geo. Messages. Not selected. Radio button. Priority 2 of 13.
Okay, ಇಲ್ಲಿ ಇದನ್ನು ಕೂಡ ಚೇಂಜ್ ಮಾಡ್ಕೋಬೋದು. ನೀವು ನೋಡ್ತಾ ಹೋಗಿ, ನಾನು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Selected. Radio button. Alert 4 of 13.
Alert select ಆಗಿದೆ. ಓಕೆನಾ, ಇದು ಇದೇ ರೀತಿ ಇರಲಿ.
Not selected. Radio button. Silent 6 of 13.
ನೀವು ಸೈಲೆಂಟ್ ಕೂಡ ಮಾಡ್ಬೋದು.
Bubble settings for this app 7 of 13.
Okay, Okay, ಇದು ಕೂಡ ಹಾಗೇ ಇರಲಿ.
Show as pop up on. Switch 8 of 13. Sound. Default notification sound. Telepathy 9 of 13.
sound. ಓಕೆನಾ, ಇದೇ ಇಂಪಾರ್ಟೆಂಟ್. ಅಂದರೆ ಸೌಂಡ್ ಬೈ ಡಿಫಾಲ್ಟಾಗಿ ಅಪ್ಲಿಕೇಶನ್ಗೆ ಯಾವುದು ಸೌಂಡ್ ಇರುತ್ತೋ ಅದೇ ಆಟೋಮೆಟಿಕಲಿ ಎಲ್ಲ ಅಪ್ಲಿಕೇಶನ್ಗೆ ಬರುವಂತಹ ಎಲ್ಲ ಚಾರ್ಟ್ಗಳಿಗೆ ಅದು ಆಟೋಮೆಟಿಕ್ಕಾಗಿ ಡಿಫಾಲ್ಟಾಗಿ ಸೆಟ್ ಆಗಿರುತ್ತೆ. ನೀವು ಚೇಂಜ್ ಮಾಡ್ಕೋಬೇಕಪ್ಪ ಅಂತಂದರೆ
Show as sound. Default notification.
Sound. Telepathy. 9 of 13.
ಇದ್ರ ಒಳಗಡೆ ಹೋಗಬೇಕು. ನಾನು ಇಲ್ಲಿ ಯಾವುದಾದ್ರೂ ಒಂದು Select ಮಾಡ್ಕೊತೀನಿ.
Sound. Crystal. 8 of 28. Ticked. Cosmic Radio. 7 of 28.
ಓಕೆನಾ?
Ticked.
ನಿಮ್ಗೆ ಯಾವ ಒಂದು ಟೌನ್ ಬೇಕೋ ಆ ಟೌನನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಲಾಸ್ಟಿಗೆ
Page. Page. Sound. Navigate up. Button. Ding dong. 11 of 28.
Okay.
List. 28 items.
ಇಷ್ಟೇ. ನೀವು ಯಾವ ಒಂದು ಟೌನನ್ನು ಬೇಕಂತೀರೋ ಆ ಟೌನನ್ನು ಸೆಲೆಕ್ಟ್ ಮಾಡಿಕೊಂಡು ಬ್ಯಾಕ್ ಬಂದರೆ ನಿಮ್ಮ
Conversations. Vibrate. On. Sound. Cosmic Radio. 9 of 13.
ನೋಡಿ, ಈಗ ಚೇಂಜ್ ಆಗಿದೆ, ಸೌಂಡ್ ಚೇಂಜ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಇದೇ ರೀತಿಯಾಗಿ ನಿಮ್ಮ ಒಂದು ಸಪ್ರೇಟ್ ಚಾರ್ಟ್ ಶೀಟ್ಗಳಿಗೆ ಬೇರೆ ಬೇರೆ ಸೌಂಡ್ಗಳನ್ನು ನೀವು ಇಟ್ಕೊಂಡು ನಿಮಗೆ ಇಂಪಾರ್ಟೆಂಟ್ ಯಾರಿರ್ತಾರೋ ಅವರಿಗೆ ಸಪ್ರೇಟ್ ಟೌನ್ನ ನೀವು ಇಟ್ಕೊಂಡು ಮೆಸೇಜ್ಗಳನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ನೋಡ್ಬೋದಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡ್ಕೊಳ್ಳಿ.
Contact details. 1 UI home.
ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಈ ವಿಡಿಯೋ ಇಷ್ಟ ಆಗಿತ್ತು, ಓಕೆನಾ? ಸ್ನೇಹಿತರೆ, ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ವೀಡಿಯೋಗಳು ಬರ್ತವೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಅನೇಕ ವೀಡಿಯೋಗಳನ್ನ ತರ್ತಾ ಇದ್ದೀನಿ ನಿಮಗೋಸ್ಕರ, ಓಕೆನಾ? ಆದರೆ ಲೇಟ್ ಆಗ್ಬೋದು, ಬಟ್ ಮುಂದಿನ ದಿನಗಳಲ್ಲಿ ಇನ್ನು ಹೊಸ ಹೊಸ ವೀಡಿಯೋಗಳು ಬರ್ತಾ ಇರ್ತವೆ, ಓಕೆನಾ? ಓಕೆ, ವೀಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.